ಧನ್ಯವಾದಗಳು ಮಾನ್ಯ ಸಭಾಪತಿಯವರೇ. ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ನೂರ ಹದಿನೆಂಟು ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಗೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಯವರೇ, ಉತ್ತರವನ್ನ ಒದಗಿಸಿದ್ದಾರೆ. ಬಹಳಷ್ಟು ದಿನಗಳಿಂದ ಏನು ಈ ಕೆಲಸ ಮುಂದೋಗ್ದಿರೋ ಕಾರಣಕ್ಕೆ ನಾನು ಪದೇ ಪದೇ ಈ ಒಂದು ಪ್ರಶ್ನೆಯನ್ನ ಮಾನ್ಯ ಕುಟ್ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಗೆ ಕೇಳ್ತಾ ಇರುವಂಥದ್ದು. ಒಂದು, ಕರ್ನಾಟಕದಲ್ಲಿ ನಮ್ಮ ಆಯುರ್ವೇದಿಕ್ ಕಾಲೇಜುಗಳು ಆಯುಷ್ ಇಲಾಖೆಯಿಂದ ಒಟ್ಟು ನೂರ ಹತ್ತು ಕಾಲೇಜ್ ಇದೆ ಮಾನ್ಯ ಸಭಾಪತಿಗಳೇ. U G colleges, P G colleges ಇಪ್ಪತ್ತೈದು ಇದೆ. ಅದರೊಳಗಡೆ ನಾಲ್ಕು ಗೌರ್ಮೆಂಟ್ ಕಾಲೇಜುಗಳು ಮಾತ್ರ ಯು ಜಿ ಕಾಲೇಜು, ಮೂರು ಪಿ ಜಿ ಕಾಲೇಜುಗಳು ನಮ್ಮ ರಾಜ್ಯದಲ್ಲಿ ಗೌರ್ಮೆಂಟ್ ಇಂದ ನಡೆಯುವಂತ ಆಯುಷ್ ಇಲಾಖೆಯಿಂದ ಆಯುರ್ವೇದಿಕ್ ಕಾಲೇಜು. ಎರಡ್ ಸಾವಿರದ ಹತ್ತನೇ ಇಸ್ವಿಲಿ ಮಾನ್ಯ ಸಭಾಪತಿಯವರೇ, ನನ್ನ ತಂದೆಯವರಾದಂಥ ಡಿ ಎಸ್ ಶಂಕರಮೂರ್ತಿ ಅವರು ಸಭಾಪತಿಗಳಾದಾಗ ಶಿವಮೊಗ್ಗದಲ್ಲಿ ಒಂದು ಆಯುರ್ವೇದಿಕ್ ಕಾಲೇಜನ್ನ ಪ್ರಾರಂಭ ಮಾಡಬೇಕು ಅಂತ ಪ್ರಸ್ತಾಪವನ್ನ ಇಟ್ರು. ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ಶಿವಮೊಗ್ಗದಲ್ಲಿ ಆಯುರ್ವೇದಿಕ್ ಕಾಲೇಜನ್ನು ಕೂಡ ಆಯ್ತು. ಅದೇ ವರ್ಷ ಮತ್ತೆ ಆಯುರ್ವೇದಿಕ್ ಒಂದು ಯೂನಿವರ್ಸಿಟಿ ಕರ್ನಾಟಕದಲ್ಲಿ ಆಗ್ಬೇಕು, ಅದು ಶಿವಮೊಗ್ಗದಲ್ಲಿ ಆಗ್ಬೇಕು ಅಂತಾನೂ ಕೂಡ ಪ್ರಯತ್ನ ಆಯ್ತು. ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಲಿ ಸ್ಯಾಂಕ್ಷನ್ ಆಯ್ತು. ಮಾನ್ಯ ಯಡಿಯೂರಪ್ಪನವರು ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಲಿ ಶಿವಮೊಗ್ಗದಲ್ಲಿ ಆಯುರ್ವೇದಿಕ್ ಯೂನಿವರ್ಸಿಟಿ ಆಗ್ಬೇಕು, ಅದಕ್ಕೆ ನೂರು ಎಕರೆ ಜಾಗನೂ ಕೂಡ ಸೋಗಾನೆ ಸರ್ವೆ ನಂಬರ್ ನೂರ ಇಪ್ಪತ್ತರಲ್ಲಿ ಕೊಡ್ತು ಮಾನ್ಯ ಸಭಾಪತಿಯವರೇ. ಅದಾದ್ಮೇಲೆ ಹದಿನಾಲ್ಕು ವರ್ಷ ಆಯ್ತು, ಹದಿನೈದನೇ ವರ್ಷಕ್ಕೆ ಬರ್ತಾ ಇದೀವಿ ನಾವು. ಈಗಲೂ ಕೂಡ ಆ ನೂರು ಎಕರೆ ಜಾಗದಲ್ಲಿ ನಾವು ಅನಧಿಕೃತವಾದಂತಹ ಬಗರುಕುಂ ಇರೋರಿಗೆ ಒಂದಷ್ಟು ಜನಕ್ಕೆ ನಾವು ಅವರಿಗೆ ಏನ್ ಪರಿಹಾರ ಕೊಡ್ಬೇಕೋ ಅದನ್ನು ಕೊಟ್ಟಿದೆ. ಈಗ ಇವರು ಉತ್ತರದಲ್ಲಿ ಕೊಡ್ತಾರೆ ಮಾನ್ಯ ಸಭಾಪತಿಗಳೇ, ಎಂಟು ಎಕರೆ ಎಂಟು ಎಕರೆ ಹತ್ತು ಗುಂಟೆ ಅಂತ. ಎಷ್ಟು ಜನಕ್ಕೆ ಅಲ್ಲಿ ಸಾಗುವಳಿದಾರರಿಗೆ ಬಗರುಕುಂದಾರರಿಗೆ ಪರಿಹಾರ ಕೊಡ್ತಾರೆ ಅಂದ್ರೆ ಮೂವತ್ಮೂರು ಜನಕ್ಕೆ ಬಗರುಕುಂ ಇರುವಂತವ್ರಿಗೆ ಸಾಗುವಳಿದಾರರಿಗೆ ಕೊಟ್ಟಾಗಿದೆ, ಅವ್ರಿಗೆ ಪರಿಹಾರ ಕೊಟ್ಟಾಗಿದೆ. ಆದ್ರೆ ಇರೋದ್ ನಮ್ಮ ಹತ್ರ ಎಂಟು ಎಕರೆ ಹತ್ತು ಗುಂಟೆ ಅಂತ ಇವ್ರು ಉತ್ತರ ಕೊಡ್ತಾರೆ. ಇಲ್ಲಿವರೆಗೂ ಒಬ್ಬ ಸ್ಪೆಷಲ್ ಆಫೀಸರ್ ಅಲ್ಲಿ ನೇಮಕ ಆಗಿಲ್ಲ ಮಾನ್ಯ ಸಭಾಪತಿಗಳೇ, ಸ್ಪೆಷಲ್ ಆಫೀಸರ್ ಆಗಿಲ್ಲ. ಜಾಗನ ನಾವು ಅದನ್ನ ತಗೊಂಡು ಅಲ್ಲಿ ಡೆವಲಪ್ಮೆಂಟ್ ಡೆವಲಪ್ ಮಾಡಕ್ ಆಗ್ತಾ ಇಲ್ಲ. ಸುಮ್ನೆ ನಾವು ಆಯುರ್ವೇದಿಕ್ ಬಗ್ಗೆ ಭಾಷಣ ಮಾಡ್ತೀವಿ ಹೊರತು ಈ ಇಡೀ ರಾ ದೇಶದಲ್ಲಿ ಮಾನ್ಯ ಸಭಾಪತಿಯವರೇ, N C I S M S ಪ್ರಕಾರ ಇರುವಂತ ಕಾಲೇಜ್ಗಳಲ್ಲಿ ಬೆಸ್ಟ್ ಟೆನ್ ಕಾಲೇಜಸ್ ಎಲ್ಲಿದೆ ಅಂದ್ರೆ ಕರ್ನಾಟಕದಲ್ಲಿದೆ, ಕರ್ನಾಟಕದಲ್ಲಿದೆ. ಅದು ಮೂರ್ ಕಾಲೇಜಸ್ ನಮ್ದು ಬೆಸ್ಟ್ ಕಾಲೇಜಸ್ ಅಲ್ಲಿ ಭಾರತದಲ್ಲಿರುವಂತ ಹತ್ತು ಕಾಲೇಜಲ್ಲಿ ಮೂರ್ ಕಾಲೇಜ್ ಕರ್ನಾಟಕದಲ್ಲಿದೆ. ಇವ ಸ್ಥಿತಿ ಏನಾಗಿದೆ ಮಾನ್ಯ ಸಭಾಪತಿಗಳೇ, ನಮ್ದು ಅರವತ್ತಿತ್ತು ಇಂಟೇಕು, ಫಸ್ಟ್ ಇಯರ್ಗೆ ಅರವತ್ತಿತ್ತು ಇಂಟೇಕು, ಇವತ್ತು ರಿಕ್ರೂಟ್ಮೆಂಟ್ ಆಗಿಲ್ಲ. ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗದೆ ಇರೋ ಕಾರಣಕ್ಕೆ ಮೂವತ್ತೆರಡಕ್ಕೆ ಬಂದಿದೆ.
ಸರಿ ಹೇಳಿ.
ಹಾಗಾಗಿ ಏನು ಅದ್ರ ಪ್ರಯತ್ನ ಅಂತ ಸುಮ್ಮನೆ ನಾವು ಆಯುಷ್ ಇಲಾಖೆನ ಅದಕ್ಕೊಂದು ಆಯುರ್ವೇದಿಕ್ ಯೂನಿವರ್ಸಿಟಿ ಮಾಡಿದ್ರೆ ಮಾತ್ರ ಅದಕ್ಕೆ ಶಕ್ತಿ ಕೊಡುವಂತದ್ದಾಗತ್ತೆ. ದಯಮಾಡಿ ಮಾನ್ಯ ಸಚಿವರು.
ಸಚಿವರು ಸಚಿವರು
ಮಾನ್ಯ ಅರುಣ್ ಅವರು ಶಿವಮೊಗ್ಗ ವಿಶ್ವವಿದ್ಯಾನಿಲಯ ಆಯುರ್ವೇದಿಕ್ ವಿಶ್ವವಿದ್ಯಾನಿಲಯ ಮಾಡಬೇಕು ಅಂತ ಹೇಳಿ ಅವರು ಪ್ರಸ್ತಾಪವನ್ನು ಮಾಡಿದ್ದಾರೆ.
ಇಡೀ ರಾಜ್ಯಕ್ಕೆ ಒಂದು ನೂರ ಹತ್ತು ಕಾಲೇಜ್ ಇದೆ. ಎಲ್ಲಿ
ಆಮೇಲೆ ಈ ವಿಚಾರದಲ್ಲಿ ಏನು ಅಲ್ಲಿ ಶಿವಮೊಗ್ಗದಲ್ಲಿ ಮಾಡಬೇಕು ಅಂತ ಹಿಂದೆ ತೀರ್ಮಾನ ಆಗಿತ್ತು. ತೀರ್ಮಾನ ಆದಾಗ ಆ ಸಂದರ್ಭದಲ್ಲಿ ನೂರು ಎಕರೆ ಜಾಗದಲ್ಲಿ ಮಾಡಬೇಕು ಅಂತ ಆಗಿತ್ತು. ಬಹುಶಃ ಅದಕ್ಕೆ ಸುಮಾರು ಒಂದು ಇನ್ನೂರು ಕೋಟಿ ರೂಪಾಯಿ ಆದರೂ ವೆಚ್ಚ ಆಗ್ತದೆ ಅಂತ ಒಂದು ಅಂದಾಜು ಇರ್ತ ಇರ್ತಕ್ಕಂಥದ್ದು. ಆದರೆ ತದನಂತರ ಅದಕ್ಕೆ ಎರಡು ಸಾವಿರದ ನಾನು ಇಲ್ಲಿ ಉತ್ತರದಲ್ಲಿ ಕೊಟ್ಟಿದ್ದೇನೆ, ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಇಪ್ಪತ್ತು ಕೋಟಿಗೆ ಒಂದು ಆಡಳಿತಾತ್ಮಕ ಅನು ಅನು ಅನುಮೋದನೆ ಆಗಿತ್ತು. ಅಲ್ಲಿ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಅನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಅನುಮೋದನೆ ಆಗಿತ್ತು. ಆದರೆ ಅಲ್ಲಿ ಇರುವಂಥ ಜಾಗ ಏನಿದೆ ಅದು ಬೇರೆ ಬೇರೆ ಉಪಯೋಗಕ್ಕೆಲ್ಲ ಹೋಗಿದೆ. ನೀವು ಹೇಳ್ದಂಗೆ ಬಗರ್ ಹುಕುಂ ವಿಚಾರ ಒಂದಿರ್ಬೋದು, ಇನ್ನೊಂದು ಬೇರೆ ಇಲಾಖೆಯವರು ಕೂಡ ಅದನ್ನು ಕೊಡ್ತಕ್ಕಂಥದ್ದಕ್ಕೂ ಕೂಡ ಮಾಡಿದ್ದಾರೆ, ವಸತಿ ಇಲಾಖೆ.
ವಸತಿ ವಸತಿ
ಸೊ ಇದೆಲ್ಲ ಹೋದ್ಮೇಲೆ ಉಳಿದಿರುವಂಥದ್ದು ಎಂಟು ಎಕರೆ ಅಂತ ನಮಗಿರುವಂಥ ಮಾಹಿತಿ. ಡಿ ಸಿ ಹತ್ರನೂ ಮಾತಾಡಿದ್ದೀವಿ, ಅವರು ಕೂಡ ಇದನ್ನ ನಾವು ನೋಡಿಕೊಂಡು ಯಾವ ರೀತಿಯಾಗಿ ಮಾಡಕ್ಕೆ ಸಹ ಇನ್ನೂ ಹೆಚ್ಚು ಮಾಡೋದಕ್ಕೆ ಎಷ್ಟು ಸಾಧ್ಯ ಆಗುತ್ತೆ ಅಂತ ಅವರು ಹೇಳಿದ್ದಾರೆ. ಆದರೆ ಎಂಟು ಎಕರೆದಲ್ಲಿ ನಾವು ವಿಶ್ವವಿದ್ಯಾಲಯ ಮಾಡೋಕ್ಕಾಗೋದು ಇಲ್ಲ. ಯಾಕಂತ ಹೇಳಿದ್ರೆ ಕೇವಲ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಕಟ್ಟಿಬಿಟ್ಟು, ಯಾಕಂದ್ರೆ ಒಂದು ವಿಶ್ವವಿದ್ಯಾಲಯ ಅಂತ ಹೇಳಿದಾಗ ಅಲ್ಲಿ ಬೇರೆ ಅದಕ್ಕೆ ಐವತ್ತು ಎಕರೆ, ಸುಮಾರು ಐವತ್ತು ಎಕರೆ ಇದಕ್ಕೇನೆ ಬೇಕಾಗಿದೆ. ಏನು ಈ ಔಷಧಿ ಗಿಡಗಳನ್ನೆಲ್ಲ ಬೆಳೆಸೋದು, ಮೆಡಿಸಿನಲ್ ಪ್ಲಾಂಟ್ಸ್ ಬೆಳೆಸೋದಕ್ಕೆ ಜಾಗ ಬೇಕು, ಆಮೇಲೆ ಸಂಶೋಧನೆ ಮಾಡೋದಕ್ಕೆ ಕಟ್ಟಡ ಬೇಕು, ಸ್ಟಡಿ ಮಾಡೋದಕ್ಕೆ ಅದಕ್ಕೆ ಅದಕ್ಕೂ ಕೂಡ ಕಟ್ಟಡಗಳು ಬೇಕು, ಹಾಸ್ಟೆಲ್ ಬೇಕಾಗ್ತದೆ.
ರಿಸರ್ಚ್.
ಎಂಟು ಎಕರೆಯಲ್ಲಿ ಏನು ಮಾಡೋಕ್ಕಾಗಲ್ಲ ಮಾನ್ಯ ಮಾನ್ಯ ಸಭಾಪತಿಗಳೇ. ಇವತ್ತು ಒಂದು ಆಯುರ್ವೇದ ಕಾಲೇಜ್ ಮಾಡೋದಕ್ಕೆ ಗೈಡ್ಲೈನ್ಸ್ ಪ್ರಕಾರ ಹತ್ತು ಎಕರೆ ಬೇಕು ಅಂತ ಹೇಳ್ತಾರೆ. ಸೊ ಯೂನಿವರ್ಸಿಟಿ ನಾವು ಅಲ್ಲಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಒಂದು ಇರುವಂತ ಈಗಿರುವಂತ ಪರಿಸ್ಥಿತಿ. ಮುಂದೆ ಅದೇನಾದ್ರು ಬದಲಾವಣೆ ಆದ್ರೆ, ಜಾಗ ಹೆಚ್ಚು ಸಿಕ್ಕಿದ್ರೆ ಅದ ನಂತರ ನಾವು ಮುಂದೆ ನೋಡ್ಬೋದು. ಈಗ ಸದ್ಯದಲ್ಲಿ ಬರೀ ಎಂಟು ಎಕರೆದಲ್ಲಿ ನಾವು ಮಾಡೋದಕ್ಕೆ ಬಹಳ ಕಷ್ಟ ಆಗುತ್ತೆ ಮಾನ್ಯ ಸಭಾಪತಿಗಳು.
ಮಾನ್ಯ ಸಭಾಪತಿಯವರೇ, ಅದಕ್ಕೆ ಅಲ್ಲಿ ನಾನು ಹೋಗಿದ್ದೀನಿ, ಜಾಗಕ್ಕೆ ಹೋಗಿದ್ದೀನಿ. ಸರ್ಕಾರದ ಇಚ್ಛಾಶಕ್ತಿ ಕೊರತೆಯಿಂದ ಅದನ್ನ ನಾವು ಅದನ್ನ ಏನಾಗಿದೆ ಮಾನ್ಯ ಸಭಾಪತಿಯವರೇ, ಎಂಟು ಎಕರೆ ಒಂದ್ ಜಾಗದಲ್ಲಿದೆ.
ಬೇರೆ ಇಲಾಖೆ ಕೊಟ್ಬಿಟ್ಟಿದ್ದಾರೆ.
ಈಗ ನಮ್ಮ ಕೈಗೆ ಮೂವತ್ತೈದು ಎಕರೆ ಇದೆ, ಅಲ್ಲಿ ಮದ್ ಮಧ್ಯ ಮದ್ ಮಧ್ಯ ಇದೆ. ನಾವು ಒಂದ್ ಸ್ವಲ್ಪ ಆ ವಸತಿ ಇಲಾಖೆದು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ವಿಡ್ರಾ ಮಾಡಿದೆ ಮಾನ್ಯ ಸಚಿವರೇ. ಏನು ವಸತಿ ಇಲಾಖೆಗೆ ಮೂವತ್ತೆಂಟು ಎಕರೆ ಏನ್ ಕೊಡ್ಬೇಕು ಅಂತ ಆಯ್ತು, ಅದನ್ನು ವಿಡ್ರಾ ಆಗಿದೆ. ಅದನ್ನ ನಿಮ್ಮ ಒಟ್ಟು ಟಿಪ್ಪಣಿಯಲ್ಲಿ ನಾನು ಕಳಿಸ್ತೀನಿ ನಿಮಗೆ, ಅದನ್ನು ನೋಡಿ. ಮೂವತ್ತೆಂಟು ಎಕರೆ ಏನ್ ಕೊಟ್ಟಿತ್ತು ಅದನ್ನು ವಿಡ್ರಾಗೆ ಬರ್ದಾಗಿದೆ ಸರ್ಕಾರಕ್ಕೆ. ಅಲ್ಲೇನು ವಸತಿದು ಯಾವುದು ಮಾಡಿಲ್ಲ, ಅಲ್ಲಿ ಮಾಡಿದೆ. ಹಾಗಾಗಿ ಅಲ್ಲಿನ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಕೂಡ ಇದ್ರ ಬಗ್ಗೆ ಒಂದು ಮೀಟಿಂಗ್ ಕೂಡ ಇತ್ತೀಚೆಗೆ ತಾವು ಮಾಡಿದ್ರಿ ಅಂತ ಗೊತ್ತಾಯ್ತು. ದಯಮಾಡಿ ಮಾನ್ಯ ಸಭಾಪತಿಯವರೇ, ಏನಾಗಿದೆ, ರಿಕ್ರೂಟ್ಮೆಂಟ್, ಟೀಚರ್ಸ್ ರಿಕ್ರೂಟ್ಮೆಂಟ್ ಆಯುರ್ವೇದಿಕ್ ಇದ್ರೊಳಗಡೆ ಆಗ್ತಾ ಇಲ್ಲ. ಇರುವಂತಹ ಇವತ್ತು ನೀವು ನೋಡಿ, ಗೆಸ್ಟ್ ಫ್ಯಾಕಲ್ಟಿಗೆ ಗೆಸ್ಟ್ ಫ್ಯಾಕಲ್ಟಿಗೆ ನೀವು ತಗೊಳಕ್ಕೆ
ಇಲ್ಲ, ಈಗ ಸಭಾಪತಿಗಳೇ, ಈಗ ನಾವು ನಮ್ಮಲ್ಲಿ ರೆಕ್ರೂಟ್ ಮಾಡೋದಕ್ಕೋಸ್ಕರ ನಾವು ಕಾಲೇಜ್ಗಳನ್ನು ನಿರ್ಮಾಣ ಮಾಡಕ್ ಹೋದ್ರೆ ಅದು ಸರಿಯಾದಂತ ಒಂದು ಆ, ಉದ್ದೇಶ ಆಗೋದಿಲ್ಲ ಮಾನ್ಯ ಸಭಾಪತಿಗಳೇ. ಎರಡನೇದು, ನಾವು ಇರುವಂತ ವ್ಯವಸ್ಥೆಗಳನ್ನ ಸುಧಾರಣೆ ಮಾಡ್ಕೊಳ್ಳೋದು ಕೂಡ ನೋಡಬೇಕು. ಕೇವಲ ವಿಶ್ವವಿದ್ಯಾಲಯ ಮಾಡ್ತೀವಿ, ಅದಕ್ಕೊಂದು ಇನ್ನೂರು ಕೋಟಿ ಖರ್ಚು ಮಾಡ್ತೀವಿ, ಅದೊಂದು ಬಿಳಿ ಆನೆ ಆಗ್ಬಾರ್ದು. ಯಾಕೆ ಸರ್ಕಾರದ ಏನು ಸಂಪನ್ಮೂಲ ಇದೆ ಅದು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಬೇಕೇ ಹೊರತು ಯಾವುದೋ ಪ್ರತಿಷ್ಠೆಗಳಿಗೆ ನಾವು ಉಪಯೋಗ ಮಾಡಕ್ ಹೋಗ್ಬಾರ್ದು. ನಿಜವಾದಂತ ಬೆನಿಫಿಟ್ ಇದೆಯಾ, ವಿಶ್ವವಿದ್ಯಾಲಯ ಮಾಡಿ ಇಡೀ ವ್ಯವಸ್ಥೆಗೆ ಬಹಳ ಅನುಕೂಲ ಆಗ್ತದ, ಅದರ ಅವ ಅವಶ್ಯಕತೆ ಏನು, ಬೇಡಿಕೆ ಏನು, ಅದೆಲ್ಲ ಕೂಡ ಸ್ವಲ್ಪ ವೈಜ್ಞಾನಿಕವಾಗಿ ಸ್ವಲ್ಪ ನಾವು ಚರ್ಚೆ ಮಾಡಿ ಡಿಸ್ಕಷನ್ ಮಾಡ್ಬಿಟ್ಟು ತದನಂತರ ಮುಂದೆ ಏನ್ ಹೆಜ್ಜೆ ಇಡಬೇಕು ತೀರ್ಮಾನ ಮಾಡೋಣ. ಯಾವುದೋ ಹಿಂದಿನ ಕಾಲದ ಒಂದು ತೀರ್ಮಾನ ಆಗಿತ್ತು, ಅದನ್ನ ಈಗಲೇ ಮಾ ಈಗ ಮಾಡ್ಲೇಬೇಕು ಅಂತ ನಾವು ಆ ಹಠ ಹಿಡಿಯೋದು ಬೇಕಾಗಿಲ್ಲ. ಬೆನಿಫಿಟ್ ಆಗುತ್ತಂತ ಇದ್ರೆ ಯಾವುದೋ ದಾರಿ ಹುಡ್ಕೋಣ, ಇದರಿಂದ ಇಡೀ ವ್ಯವಸ್ಥೆಗೆ ಅನುಕೂಲ ಆಗುತ್ತದೆ, ಆ ಒಂದು ಕ್ಷೇತ್ರಕ್ಕೆ ಅನುಕೂಲ ಆಗುತ್ತೆ ಅಂತಂದ್ರೆ ಖಂಡಿತ ಮಾಡೋಣ. ಆದ್ರೆ ಸುಮ್ಮನೆ ನಾವು ಯಾವುದೋ ಒಂದು ಕಾರಣಕ್ಕೆ ಮಾಡ್ಬಿಟ್ಟು ಅದು ಸಂಪೂರ್ಣ ಉಪಯೋಗ. ಈಗ ಎಷ್ಟು ವಿಶ್ವವಿದ್ಯಾಲಯಗಳು ನಮ್ಮ ರಾಜ್ಯದಲ್ಲಿ ಏನು ಇಲ್ಲದೆ ಬಿದ್ದಿದೆ ಮಾನ್ಯ ಸಭಾಪತಿಗಳೇ, ತಮಗೆ ಗೊತ್ತಿದೆ. ಅಲ್ಲಿ ಸಿಬ್ಬಂದಿ ಇಲ್ಲ, ಅಲ್ಲಿ ಅಗತ್ಯ ಇರುವಂತ ಸೌಲಭ್ಯಗಳಿಲ್ಲ, ಅದಕ್ಕೆ ಅನೇಕ ಸಮಸ್ಯೆಗಳಿದೆ. ಈಗ ಇನ್ನೊಂದು ನಾವು ರಚನೆ ಮಾಡಿ ಅದನ್ನು ಕೂಡ ಹಾಗೆ ಬಿಟ್ರೆ, ಅದಕ್ಕೋಸ್ಕರ ನಾನು ಖಂಡಿತ ಅರುಣ್ ಅವ್ರಿಗೆ ಹೇಳ್ತೀನಿ, ಇನ್ನೊಮ್ಮೆ ಬೇಕಾದ್ರೆ ಕೂತು ಚರ್ಚೆ ಮಾಡೋಣ.
ಆಯ್ ಸರಿ
ನೀವು ಚರ್ಚೆ ಮಾಡಿ, ಚರ್ಚೆ ಮಾಡ್ತೀನಿ.
ಇದರ ಅಗತ್ಯತೆ, ಅವಶ್ಯಕತೆ ಎಲ್ಲವನ್ನು ಕೂಡ ನೋಡಿ ಒಂದು ತೀರ್ಮಾನ ತಗೊಳ್ಳೋಣ ಮಾನ್ಯ ಸಭಾಪತಿಗಳೇ.
ಅಲ್ಲ, ಮಾನ್ಯ ಮಾನ್ಯ ಸಭಾಪತಿಗಳೇ, ನಾ ಮಾನ್ಯ ಸಚಿವರೇ, ನಂದು ಏನಂದ್ರೆ ನಾನು ಅದನ್ನೇ
ಅರುಣ ನಿಮ್ ಕೂಡ ಮಾತಾಡ್ತಾರ ಅವರು.
ಮತ್ತೆ ಚರ್ಚೆ ಮಾಡೋಣ.
ವಿಶ್ವವಿದ್ಯಾನಿಲಯದ ಆಮೇಲೆ ಈಗಿರುವಂತಹ ಕಾಲೇಜ್ಗಳಿಗೆ ನಮ್ದು ಅರವತ್ತು ಇಂಟೇಕ್ ಇತ್ತು, ನಮ್ದು ಟೀಚರ್ಸ್ ಇದ್ರು, ಅರವತ್ತು ಇಂಟೇಕ್ ಇತ್ತು. ನಮ್ಮ ಶಿವಮೊಗ್ಗದ ಕಾಲೇಜ್, ಇಡೀ ಕರ್ನಾಟಕದಲ್ಲಿರುವಂತಹ ನಾಲ್ಕು ಗೌರ್ಮೆಂಟ್ ಕಾಲೇಜಿನ ಯು ಜಿ ಕಾಲೇಜಸ್ ದಲ್ಲಿ ಇದೇ ಸಮಸ್ಯೆ ಏನಿದೆ ಅಂದ್ರೆ ಅರವತ್ತಿದ್ದಿದ್ದ ಇಂಟೇಕು ಮೂವತ್ತೆರಡು ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದು. ಯಾಕೆ ಅಂದ್ರೆ ನಮ್ಮ ಹತ್ರ ಟೀಚರ್ಸ್ ಇಲ್ಲ. ಗೆಸ್ಟ್ ಫ್ಯಾಕಲ್ಟಿಗೆ ಅವರಿಗೆ ಏನು ಸೋಷಿಯಲ್.